ಕೇವಲ ಮೂವತ್ತಾರು ಸಾವಿರ ರೂಪಾಯಿಗೆ ಒಂದು ಡಬಲ್ ಪಲ್ಟಿ ನೇಗಿಲು ಮಾರಾಟಕ್ಕೆ ಬಂದೈತೆ ನೋಡ್ರಿ. ನಮಸ್ಕಾರ ಎಲ್ಲರಿಗೂ, Mallu Athani U K YouTube ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಡಬಲ್ ಪಲ್ಟಿ ನೇಗಿಲು ಆದರೆ ಮಾರಾಟಕ್ಕಿದೆ ಸ್ನೇಹಿತರೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳೋ ಮುಂಚೆ ಇನ್ನು ಯಾರು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಹಾಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಹತ್ತಿರ ಹಾಗೂ ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸ್ ಅನ್ನು ಕಳಿಸಿ. ನಾನು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇನೆ ಸ್ನೇಹಿತರೆ. ಇನ್ನು ಈ ಡಬಲ್ ಪಲ್ಟಿ ನೇಗಿಲ್ದ ಸಂಪೂರ್ಣವಾದ ಮಾಹಿತಿ ನೋಡೋದಾದ್ರೆ ಇದು ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿದೆ. ಇದು ಮೂವತ್ತೈದು ಎಚ್ ಪಿದಿಂದ ನಲವತ್ತು ಎಚ್ ಪಿ ವರೆಗೆ ಬರುತ್ತದೆ ಸ್ನೇಹಿತರೆ. ಇನ್ನು ಇದರ ಲೊಕೇಶನ್ ನೋಡಿದ್ರೆ ಬಿಜಾಪುರ ಜಿಲ್ಲೆಯ ಕೋಲಾರ, ಬಿಜಾಪುರ ಜಿಲ್ಲೆಯ ಕೋಲಾರ ಲೊಕೇಶನ್ಗಾದ್ರೆ ಈ ಡಬಲ್ ಪಲ್ಟಿ ನೇಗಿಲು ನೋಡೋದಕ್ಕೆ ಸಿಗುತ್ತದೆ. ಇನ್ನು ಇದರ ಇವಾಗಿನ ಮಾರಾಟದ ಬೆಲೆ ನೋಡೋದಾದ್ರೆ ಮೂವತ್ತಾರು ಸಾವಿರ, ಕೇವಲ ಮೂವತ್ತಾರು ಸಾವಿರ ಅಂತ ಓನರ್ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಅಲ್ಲ ಸ್ನೇಹಿತರೆ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟನ್ನು ಫಾಲೋ ಮಾಡ್ಕೊಂಡಾದ್ರೆ ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ. ಓನರ್ ನಂಬರ್ ಕೂಡ ಕೆಳಗಡೆ ಟೈಟಲ್ ಹಾಗೂ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇನೆ. ಈ ನೇಗಿಲಿಗೆ ಸಂಬಂಧಪಟ್ಟ ಹೆಚ್ಚಿನ ಮಾಹಿತಿಗಾಗಿ ಓನರನ್ನು ಕಾಂಟ್ಯಾಕ್ಟ್ ಮಾಡಿ.